Hi friends, welcome to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ನಾನಿವತ್ತು ನಿಮ್ಮ ಮುಂದೆ ಒಂದು ಹೊಸದಾದ ವಿಡಿಯೋವನ್ನು ತೊಗೊಂಡು ಬಂದಿದ್ದೀನಿ. ನೀವು ಇದು ಇಲ್ಲಿವರೆಗೂ ಯಾರೂ ಮಾಡಿರೋದ ವಿಡಿಯೋನೇ ಅನ್ಕೋತೀನಿ. ಒಂದು ತುಂಬ ಒಂದು ಸುಂದರವಾದ ರೆಸಿಪಿ ನೋಡಿ. ಇದು ಇವಾಗ ನಾನು ಹಸಿ ಈರುಳ್ಳಿ ಅಂದರೆ ತಪ್ಪಲಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಗಜ್ಜರಿ, ಬದನೆಕಾಯಿಯನ್ನು ತಗೊಂಡೆ. ಆಮೇಲೆ ಬದನೆಕಾಯಿ ಮತ್ತು ಗಜ್ಜರಿಯನ್ನು ನಾನು ಕುಕ್ಕರ್ನಲ್ಲಿ ತೊಳೆದಿಟ್ಟೆ. ತೊಳೆದಿಟ್ಟಾದ ತಕ್ಷಣ ಅದು ಕುಕ್ಕರ್ನಿಂದ ಸ್ವಲ್ಪ ಬದನೆಕಾಯಿ ಮೃದುವಾಗಿರುತ್ತೆ, ಗಜ್ಜರಿ ಸ್ವಲ್ಪ ಹಾರ್ಡಾಗಿರುತ್ತೆ ಅಂತ ಗಜ್ಜರಿಯನ್ನು ನಾನು ಕಟ್ ಮಾಡಿಕೊಂಡು ಎರಡು ಸೇರಿಸಿ ಒಂದು ಎರಡು ವಿಸಿಲ್ ಆಗೋವರೆಗೂ ಬೇಯಿಸ್ಕೊಂಡೆ. ನೋಡಿ ಯಾವ ಥರ ಬೇಯಿಸಿದ್ದೀನಿ ಅಂತ. ತುಂಬ ಮೃದುವಾಗಿ, ಅಂದರೆ ಮೇಲಿನ ಸಿಪ್ಪೆಯನ್ನು ತಾನೇ ಉದುರಬೇಕು, ಆ ಥರ ಆಗಿ ನಾನು ಬೇಯಿಸ್ಕೊಂಡೆ. ಬೇಯಿಸಿರುವಂತಹ ಬದನೆಕಾಯಿಯನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡೆ. ನಂತರ ಅದಕ್ಕೆ ಬೇಕಾಗಿರುವಂತಹ ಪ್ರತಿಯೊಂದು ವಸ್ತುಗಳನ್ನು ನಾನು ನಿಮಗೆ ತೋರಿಸಿದೆ. ಅಂದರೆ ನೋಡಿ, ಇವಾಗ ಆ ವಸ್ತುಗಳು ಯಾವ್ಯಾವು ಅಂತ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆಯನ್ನು ಇಟ್ಕೊಂಡು ಆ ಪಾತ್ರೆಗೆ ನಾನು ಎಣ್ಣೆಯನ್ನು ಹಾಕಿದೆ. ಅಂದರೆ ನೀವು ಅಡುಗೆಗೆ ಬಳಸುವಂತಹ ಆಯಿಲನ್ನು ನಾನು ಹಾಕಿದೆ. ಅಂದರೆ ಅದು ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ. ಇವಾಗ ನಾನು ಸ್ವಲ್ಪ ಸಾಸಿವೆಯನ್ನು ಹಾಕಿ, ಅಂದರೆ ಸಾಸಿವೆಯನ್ನು ಸ್ವಲ್ಪ ಚಟಪಟ ಅನ್ನೋವರೆಗೂ ಬಿಡಬೇಕು. ಅಂದರೆ ಆ ಚಟಪಟ ಸಾಸಿವೆಯನ್ನು ಚಟಪಟ ಅನ್ನೋವರೆಗೂ ಬಿಟ್ಟರೆ ಅದು ತುಂಬ ಘಮ ಆಗಿರುವಂಥ ವಾಸನೆ ಬರಲಿ ಅಂತ. ನೋಡಿ, ಇವಾಗ ಚಟಪಟ ಅಂತ ಸಿಡಿತಾ ಇದೆ ಸಾಸಿವೆ. ಈ ಸಾಸಿವೆಗೆ ನಾನು ಇವಾಗ ಈರುಳ್ಳಿಯನ್ನು ತೋರಿಸಿದ್ದೀನಲ್ವ, ಆ ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಅದನ್ನು ಪಾತ್ರೆಯೊಳಗೆ ಹಾಕಿದೆ. ನೋಡಿ ಯಾವ ಥರ ಅಂತ. ಅಂದರೆ ನೀವು ಸ್ವಲ್ಪ ದಪ್ಪವಾಗಿ ಹೆಚ್ಕೊಂಡ್ರೂ ಪರವಾಗಿಲ್ಲ, ಅಂದರೆ ದಪ್ಪವಾಗಿ ಕಟ್ ಮಾಡಿಕೊಂಡ್ರೆ ನಾವು ಆಮೇಲೆ ಕುಟ್ಕೊಳ್ಳೋಕೆ ಅದು ಆಮೇಲೆ ಸಣ್ಣದಾಗೆ ಆಗುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ತಪ್ಪಲ ಇರುವಂತಹ ಈರುಳ್ಳಿಯನ್ನು ಕಟ್ ಮಾಡ್ಕೊಳ್ಳಿ. ಇವಾಗ ಅದು ನಾನು ತಪ್ಪಲ ಇರುವಂತಹ ಈರುಳ್ಳಿಯನ್ನು ನಾನು ಬಾಂಡಲಿಗೆ ಹಾಕಿಕೊಂಡು ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಕೊಂಡು ಸಾಸಿವೆಯಲ್ಲಿರುವಂತಹ ಆಯಿಲ್ ಆಮೇಲೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡ ತಕ್ಷಣ ಸ್ವಲ್ಪ ಇದು ಮೆತ್ತಗಾಗಬೇಕು. ಅಂದರೆ ತಪ್ಪಲು ಸ್ವಲ್ಪ ಬಿರುಸಾಗಿ ಒರಟಾಗಿರುತ್ತಲ್ವ, ಹಾಗಾಗಿ ಎಣ್ಣೆಯಲ್ಲಿ ಅದು ಬೇಯುವರೆಗೂ ಬಿಡಿ. ನೋಡಿ ಅದು ಎಣ್ಣೆಯಲ್ಲಿ ಯಾವ ಥರ ಕುದೀತಾ ಇದೆ ಅಂತ. ಹಾಗೆ ಸ್ವಲ್ಪ ನೀವು ಸೀದು ಹೋಗೋ ಥರ ಮಾಡದೆ ಆವಾಗವಾಗ ಸ್ವಲ್ಪ ಬೇಯಿಸ್ಕೊಳ್ತಾ ಇರಬೇಕು. ಇವಾಗ ನೋಡಿ, ಚಟ್ನಿ ರುಬ್ಬುವ ಚಟ್ನಿ ಅಂದರೆ ಕಲ್ಲಲ್ಲಿ ನಿಮ್ಮದು ಒಂದು ಬೇರೆ ಇದು ಮಿಕ್ಸಿ ಮಾತ್ರ ಹಾಕಕ್ಕೆ ಹೋಗಬೇಡಿ. ಇದನ್ನು ಗಜ್ಜರಿಯನ್ನು ಬೇಯಿಸಿರುವಂತಹ ಗಜ್ಜರಿಯನ್ನು ನಾನು ಈ ಕಲ್ಲಲ್ಲಿ ಈ ಥರ ಕುಟ್ತಾ ಇದ್ದೀನಿ. ನೋಡಿ ಈ ಥರ ನೋಡಿ, ಅಂದರೆ ಅದು ಮೊದಲೇ ಬೆಂದು ಹೋಗಿರುತ್ತೆ, ಸ್ವಲ್ಪ ಮೃದುವಾಗಿಯೇ ಆಗಿರುತ್ತೆ. ಸ್ವಲ್ಪ ಅದನ್ನು ಕುಟ್ತಾ ಇರಬೇಕು, ಸಣ್ಣ ಮಾಡ್ಕೊಳ್ಳಿ ಸ್ವಲ್ಪ.
ಈ ಥರ ಗಜ್ಜರಿಯನ್ನು ಕಲ್ಲಲ್ಲಿ ಹಾಕಿ ನುಣ್ಣಗೆ ಚಟ್ನಿ ಮಾಡ್ಕೊಂಡ್ವಿ. ನಂತರ ಇವಾಗ ಬೇಯಿಸಿರುವಂತಹ ಬದನೆಕಾಯಿ ಇತ್ತಲ್ವ, ಆ ಬದನೆಕಾಯಿಯನ್ನು ಈ ಥರ ಅದ್ರ ಜೊತೆಗೆ ಇದನ್ನು ಕೂಡ ಕುಟ್ಟಿಕೊಂಡೆ. ನಂತರ ಇದು ಅದಕ್ಕೆ ಬೇಕಾಗಿರುವಂತಹ ತಟ್ಟೆಯಲ್ಲಿ ತೋರಿಸ್ದೆ ಅಲ್ವ ವಸ್ತುಗಳನ್ನು. ಇವಾಗ ಬದನೆಕಾಯಿಯನ್ನು ಹಾಕಿ ಜಜ್ತಾ ಇದ್ವಿ. ಆಮೇಲೆ ಬೆಳ್ಳುಳ್ಳಿಯನ್ನು ಇದಕ್ಕೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನುಣ್ಣಗಾಗೋ ಥರ ಕುಟ್ಟಬೇಕು. ನೋಡಿ ಯಾವ ಥರ ಕುಟ್ಟೋದಂತ. ಇದರಲ್ಲಿ ಬೆಳ್ಳುಳ್ಳಿ, ಆಮೇಲೆ ಬೇಯಿಸಿರುವಂತಹ ಗಜ್ಜರಿ, ಆಮೇಲೆ ಬೇಯಿಸಿರುವಂತಹ ಬದನೆಕಾಯಿಯನ್ನು ಎರಡು ಸೇರಿಸಿ ಈ ಥರ ಸ್ವಲ್ಪ, ನೀವು ಜಾಸ್ತಿ ಕುಟ್ಟಕ್ಕೆ ಹೋಗಬೇಡಿ, ಆಲ್ರೆಡಿ ಅದು ಮೃದುವಾಗೇ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು ಇದು. ಅಂದರೆ ಎಲ್ಲನೂ ಒಟ್ಟಿಗೆ ಸೇರ್ಕೊಳ್ಳಿ ಅಂತ ಮಿಕ್ಸ್ ಮಾಡ್ಕೊಳ್ತಿರೋದು ಇದು. ನೋಡಿ ಈ ಥರ. ಅಂದರೆ ಅದು ತುಂಬ ಮೃದುವಾಗಿರುತ್ತಲ್ವ, ಕಲ್ಲಿಂದ ಆಚೆ ಬರ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಅದೇ ಸೇರಿಸ್ಕೊಂಡು ಎಲ್ಲನೂ ಮಿಕ್ಸಪ್ ಮಾಡ್ಕೋಬೇಕು. ನೋಡಿ ಇವಾಗ ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು, ಇವಾಗ ಸ್ವಲ್ಪ ಜೀರಿಗೆ, ಅಂದರೆ ಒಗ್ಗರಣೆಯಲ್ಲಿ ನಾವು ಜೀರಿಗೆ ಹಾಕಿರಲ್ಲ, ಹಾಗಾಗಿ ವಾಸನೆ ಬರಲಿ ಅಂತ ಜೀರಿಗೆ ಹಾಕಿತ್ತು. ನಂತರ ಇವಾಗ ಅಚ್ಚ ಖಾರದ ಪುಡಿ, ಅಂದರೆ ನೀವು ಮಸಾಲೆ ಖಾರ ಅಲ್ಲ, ಪುಡಿ ಖಾರ ಅಂತ ಇರುತ್ತಲ್ವ, ಅಚ್ಚ ಖಾರದ ಪುಡಿ, ಮೆಣಸಿನ ಪುಡಿ, ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಖಾರವನ್ನು ಹಾಕ್ಕೋಬೇಕು. ನಂತರ ಇವಾಗ ಸ್ವಲ್ಪ ಹಳದಿ ಅರಿಶಿಣವನ್ನು ಹಾಕ್ಕೊಳ್ಬೇಕು. ಇವಾಗ ನೋಡಿ ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನಿಮಗೆ ರುಚಿಗೆ ತಕ್ಕಷ್ಟು ಖಾರ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ನೋಡಿ ಇವೆಲ್ಲ ಸೇರಿಸ್ಕೊಂಡು ಇವಾಗ ಫುಲ್ ಎಲ್ಲನೂ ಮಿಕ್ಸಪ್ ಮಾಡಬೇಕು. ಯಾವ ಥರ ಅಂತ ನೋಡಿ. ಫುಲ್ ಎಲ್ಲನೂ ಮಿಕ್ಸಪ್ ಮಾಡಿದ ನಂತರ ಇವಾಗ ನಾವು ಹುರಿದಿಟ್ಟಿರುವಂಥ ಶೇಂಗಾ ಪುಡಿಯನ್ನು, ಅಂದರೆ ನಾವು ಶೇಂಗಾ ಪುಡಿ ಅಂತ ಸಾಂಬಾರಿಗೆ ಪಲ್ಯಕ್ಕೆ ಬಳಸ್ತಿರ್ತೀವಲ್ವ, ಅದು ಶೇಂಗಾ ಪುಡಿಯನ್ನು ಕೂಡ ಇದರಲ್ಲಿ ಮಿಕ್ಸಪ್ ಮಾಡ್ಕೋಬೇಕು. ನೋಡಿ ಯಾವ ಥರ ಅಂತ. ಅಂದರೆ ನಾವು ಬೆಳ್ಳುಳ್ಳಿ, ಬದನೆಕಾಯಿ ಅದು ಎಲ್ಲ ಹಾಕ್ಕೊಂಡು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಂಡ್ವಿ. ನಂತರ ಇವಾಗ ಮೇಲೆ ಫ್ಲೇವರ್ಗೆ ತಕ್ಕಂಗೆ ನಾವು ಕೊತ್ತಂಬರಿಯನ್ನು ಸೇರಿಸ್ಕೊಂಡು ಕೊಟ್ಟು, ಸಾರಿ ವಿಡಿಯೋ ಕಟ್ಟಾಗಿದೆ. ಅದು ನಾವು ಒಗ್ಗರಣೆಯನ್ನು ಹಾಕಿರ್ತೀವಲ್ವ, ಅದು ಸ್ವಲ್ಪ ತಣ್ಣಗಾದ ಮೇಲೆ ಈ ಕುಟ್ಟಿರುವಂತಹ ಚಟ್ನಿಯನ್ನು ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಆವಾಗ ತಿನ್ನೋಕ್ಕೆ ಟೇಸ್ಟ್ ಬರುತ್ತೆ. ಹಾಗಾಗಿ ಇದು ವಿಡಿಯೋ ಇದರಲ್ಲಿ ಕಟ್ಟಾಗಿದೆ, ಹಾಗಾಗಿ ನಾನು ಸ್ಕಿಪ್ ಮಾಡಿ ಹಾಕಿದ್ದೇನೆ. Thank you.